Hi, hello beautiful birds. So let's see, ನೋಡೋಣ ನಿಮ್ಗೇನು ಕೇಳುವಂಥ ಅವಶ್ಯಕತೆ ಇದೆ ಅಂತ ನೋಡೋಣ right now. Thank you so much. Okay, so ನಿಮ್ಗೇನು ಕೇಳುವಂಥ ಅವಶ್ಯಕತೆ ಇದೆ ಅಂತಂದರೆ ನಿಮ್ಮ ಗ್ರೋತ್ ಆಗುತ್ತೆ, ನಿಮ್ಮ ಲೈಫಲ್ಲಿ ಬೆಳವಣಿಗೆ ಆಗುತ್ತೆ. ಓಕೆ, ಸೊ ಯಾವತ್ತೂ ಅಂದ್ಕೊಳ್ಬೇಡಿ ಬೇರೆಯವ್ರನ್ನ ನೋಡಿಬಿಟ್ಟು ಇವರು ಸಕ್ಸಸ್ ಆಗ್ತಾ ಇದ್ದಾರೆ, ನಾನು ಆಗ್ತಾ ಇಲ್ಲ. ಅವಕಾಶ ನಿಮಗೂ ಕೂಡ ಇದೆ. ಬಟ್ ಖುಷಿ ಖುಷಿಯಾಗಿರಿ, ಹ್ಯಾಪಿ ಹ್ಯಾಪಿ ಆಗಿರಿ. ಓಕೆ, ಎಸ್, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲಾಯೇಷು ಕದಾಚನ, ರೈಟ್? ಕರ್ಮ ಮಾಡಿ, ಫಲದ ಬಗ್ಗೆ ಚಿಂತೆ ಮಾಡಬೇಡಿ. ಕರ್ಮ ಮಾಡುವಂಥ ರೈಟ್ಸ್ ನಮಗಿದೆ, ಬಟ್ ಫಲದ ಬಗ್ಗೆ ಯೋಚನೆ ಮಾಡುವಂಥದ್ದು ಇಲ್ಲ. ಓಕೆ, ಸೊ ನೀವು ಕರ್ಮಗಳನ್ನು ಮಾಡ್ತಾ ಹೋಗಿ, ಒಳ್ಳೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಎಸ್, ಆದಷ್ಟು ಕ್ಲಾರಿಟಿನ ತೊಗೊಂಡು ಬನ್ನಿ ಲೈಫಲ್ಲಿ. ಓಕೆ, ಸೊ ಏನು ಬೇಕು ಏನು ಬೇಡ ಅನ್ನೋದು. ಆ್ಯಂಡ್ ನಿಮಗೆ ಇಲ್ಲಿ ಮಾತಾಡೋದಕ್ಕಿಂತ ಕೇಳುವಂಥ ಅವಶ್ಯಕತೆ ಹೆಚ್ಚು ಇದೆ. Okay, just listen. ಯಾರಾದರೂ ಏನಾದರೂ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ ಅಂತಂದರೆ ಜಸ್ಟ್ ಲಿಸನ್, ಜಸ್ಟ್ ಕೇಳಿ ಏನು ಹೇಳ್ತಾ ಇದ್ದಾರೆ ಅನ್ನೋದು. ಓಕೆ, ಸೊ ನಿಮ್ಗೆ ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಜೀವನವನ್ನು ನೋಡುವಂತಹ ದೃಷ್ಟಿಕೋನದಲ್ಲಿ ಸ್ವಲ್ಪ ಬದಲಾವಣೆನ, ಸ್ವಲ್ಪ ಅಲ್ಲ ಪೂರ್ತಿಯಾಗಿ ಬದಲಾವಣೆನ ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಪ್ಲ್ಯಾನಿಂಗ್, ವಿಷನ್ ಮಾಡುವಂಥ ಅವಶ್ಯಕತೆ ಇದೆ, ಪ್ಲ್ಯಾನಿಂಗ್ ಮಾಡುವಂಥ ಅವಶ್ಯಕತೆ ಇದೆ. ದೊಡ್ಡ ಪಿಕ್ಚರಲ್ಲಿ ನಿಮ್ಮ ಲೈಫನ್ನು ನೋಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, so yes, that's it. Bye.